ಈ ಬಿಜೆಪಿ ಅವರಿಗೆ ಜನಪರ ಕಾರ್ಯಕ್ರಮದ ಬಗ್ಗೆ ಯಾವತ್ತೂ ಕೂಡ ಕಾಳಜಿ ಇಲ್ಲ. ಅವ್ರೇನಿದ್ರು ಭಾವನಾತ್ಮಕ ವಿಷಯಗಳ ಬಗ್ಗೆನೆ. ನಾವು ಬದುಕಿನ ಬಗ್ಗೆ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇವತ್ತೇ ಅಲ್ಲ, ಸಿನ್ಸ್ ದೇವರಾಜ ಅರಸು ಟೈಮ್, ಇಂದಿರಾ ಗಾಂಧಿ ಟೈಮ್, ರೋಟಿ ಕಪಡ ಮಕಾನ್, ಈ ರೀತಿ 20 ಅಂಶದ ಕಾರ್ಯಕ್ರಮ, ಉಳೋವ್ರಿಗೆ ಭೂಮಿ ಕೊಡ್ತೇವೆ, ಇಂಥವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡೇ ಬರ್ತಾ ಇದ್ದೇವೆ. ಇವತ್ತು ಇದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ನೀವು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೀರ, ಮಹಿಳೆಯರ ಸಬಲೀಕರಣ ಅಂತೀರ, ಎಲ್ಲ ನೀವೇ ಮಾತಾಡ್ತೀರ. ಕಾರ್ಯಕ್ರಮ ಮಾಡಿದಾಗ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತೀರಾ. ಬಟ್ ಹಿಂದಿನ ಸಭೆಗಳು, ಹಿಂದಿನ ಕಮಿಟಿಗಳಲ್ಲೂ ಕೂಡ ಸಿಟ್ಟಿಂಗ್ ಫೀಸು ಇವೆಲ್ಲ ಇದ್ದಿದ್ದೇನೆ. ಇವತ್ತು ಸ್ವಲ್ಪ ಇದನ್ನ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಒಂದು ಫಾರ್ಮೆಟ್ ಮಾಡಿ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಈ ರೀತಿ ಕಮಿಟಿಗಳು ಮಾಡಿ ಅವರಿಗೆ ಓಡಾಡೋದಕ್ಕೆ ಒಂದು ಚೂರು ಸವಲತ್ತು ಕೊಟ್ಟಿದೆ. ಇದೇ ದೊಡ್ಡ ವಿಷಯ ಅಲ್ಲ. 65 ಕೋಟಿ, 65,000, 50,000 ಕೋಟಿ ಖರ್ಚಾಗೋ ಕಡೆ ಒಂದು 5-6 ಕೋಟಿ ಇದಕ್ಕಾಗಿ ಖರ್ಚು ಮಾಡೋದು ದೊಡ್ಡದಲ್ಲ. The purpose of the government is to implement the program properly, look after. ಅದರಲ್ಲೂ DBT ನಲ್ಲಿ ಇಡೀ ಭಾರತದಲ್ಲಿ ಫಸ್ಟ್ ಟೈಮ್ ಇಂಡಿಯಾ ನಾವು ನೇರವಾಗಿ ತಲುಪಿಸ್ತಾ ಇದ್ದೀವಿ, ತಲುಪಿಸ್ತಾ ಇರುವಂತ ಹೋಗಿದೆ. ಈಗ GSTಗೋಸ್ಕರ ನಿಂತಿದೆ, ITಗೋಸ್ಕರ ನಿಂತಿದೆ, ಕರೆಂಟ್ ಅಲ್ಲಿ ಮನೆ ಬದಲಾಯಿಸೋರ್ಗೋಸ್ಕರ ನಿಂತಿದೆ, ಬೇರೆ ಬೇರೆ ಫುಡ್ ಕಾರ್ಡ್ಗಳು ಸರಿ ಇಲ್ಲ ಅಂತ ನಿಲ್ತಾ ಇರ್ತದೆ. ಅದನ್ನೆಲ್ಲ ಸರಿಪಡಿಸೋದಕ್ಕೋಸ್ಕರ ಈ ಕಮಿಟಿ ಕೆಲಸ ಮಾಡುತ್ತೆ. ಇದು ಇಂಥ ಬಡವರ ಕಾರ್ಯಕ್ರಮ ವಿರೋಧ ಮಾಡೋದೇ ಇವ್ರ ಕೆಲಸ. ಇದು ಖಂಡಿಸ್ತೇವೆ.